ಅಡುಗೆ ಅನಿಲ ಸಿಲಿಂಡರ್ಗಳ ಸ್ಫೋಟ ಪ್ರಮಾಣ ಹೆಚ್ಚಳ ಮತ್ತು ಅಧಿಕ ತೂಕವಿದ್ದ ಪರಿಣಾಮ ಗೃಹಿಣಿಯರಿಗೆ ಆಗುತ್ತಿದ್ದ ಕಷ್ಟವನ್ನು ಪರಿಗಣಿಸಿರುವ ಕೇಂದ್ರ ಸರ್ಕಾರ ಫೈಬರ್ ತಂತ್ರಾಂಶ ಬಳಸಿರುವ ಕಡಿಮೆ ತೂಕದ ಸಿಲಿಂಡರ್ಗಳನ್ನು ಪರಿಚಯಿಸಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕಿನ ಬಿಡದಿ ಹೋಬಳಿಯ ನಿಮಿಷಾಂಬ ಗ್ಯಾಸ್ ಏಜೆನ್ಸಿಯಲ್ಲಿ ಮಾಲೀಕ ಮುರಳೀಧರ್ ನೂತನ ಸಿಲಿಂಡರ್ಗಳನ್ನು ಗ್ರಾಹಕರಿಗೆ ತಲುಪಿಸುತ್ತಿದ್ದಾರೆ.
ಆಯ್ತು.
ದೂರದರ್ಶನದೊಂದಿಗೆ ಮುರಳೀಧರ್, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿರುವ ಸಿಲಿಂಡರ್ ಸ್ಫೋಟ ಪ್ರಕರಣ ತಪ್ಪಿಸುವ ಸಂಬಂಧ ನೂತನ ಫೈಬರ್ ಸಿಲಿಂಡರ್ ಪರಿಚಯಿಸಲಾಗಿದೆ. ಈ ಸಿಲಿಂಡರ್ ಮೂರು ಲೇಯರ್ಗಳನ್ನು ಒಳಗೊಂಡಿದ್ದು ಪಾಲಿಥಿನ್, ಫೈಬರ್ ಗ್ಲಾಸ್ ಇರಲಿದ್ದು ಸ್ಫೋಟವಾಗುವುದಿಲ್ಲ. ಸ್ಫೋಟ ಉಂಟಾದಲ್ಲಿ ಸ್ಥಳದಲ್ಲಿಯೇ ಕರಗಲಿದ್ದು ಅಪಘಾತ ಉಂಟಾಗುವುದಿಲ್ಲ ಎಂದು ವಿವರಿಸಿದರು.
ಇದು ಅಡ್ವಾಂಟೇಜ್. ಆಮೇಲೆ ಇನ್ನೊಂದೇನಂದ್ರೆ ವೆಯ್ಟ್ ತುಂಬಾ ಕಡಿಮೆ ಇರೋದ್ರಿಂದ ಲೇಡೀಸ್ಗೆಲ್ಲ ಹ್ಯಾಂಡಲ್ ಮಾಡೋದು ತುಂಬಾ ಈಸಿ ಆಗುತ್ತೆ ಇದು. ಸೊ ಅದರಿಂದ ಇದು ಹತ್ತು ಕೆಜಿ ಕಾಂಪೋಸಿಟ್ ಸಿಲಿಂಡರ್ ಈಗ ತುಂಬಾ ಬೇಡಿಕೆಯಲ್ಲಿದೆ ಈಗ.
ಗ್ರಾಹಕಿ ವೀಣಾ, ಇತ್ತೀಚೆಗೆ ನೀಡುತ್ತಿರುವ ಫೈಬರ್ ಗ್ಯಾಸ್ ಮಹಿಳೆಯರಿಗೆ ಅತ್ಯಂತ ಅನುಕೂಲಕರವಾಗಿದೆ.
ಬಿಡದಿಲ್ ವಾಸ
ಈ ಮೊದಲು ಗ್ಯಾಸ್ ಅಳವಡಿಕೆಗೆ ಬೇರೆಯವರನ್ನು ಅವಲಂಬಿಸಬೇಕಾಗಿತ್ತು. ಇದೀಗ ಫೈಬರ್ ಸಿಲಿಂಡರ್ ಬಂದಿರುವುದರಿಂದ ಮಹಿಳೆಯರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು.
ಯೂಸ್ ಮಾಡ್ಕೋಬಹುದು, ಒಳ್ಳೆ ತರ ಅನುಕೂಲ ಚೆನ್ನಾಗಿದೆ ಇದರಿಂದ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ನಮ್ ಕಡೆಯಿಂದ ಧನ್ಯವಾದಗಳು.
ಗ್ರಾಹಕ ನಾಗೇಶ್, ಈ ಹಿಂದೆ ಹದಿನಾಲ್ಕು ಕೆಜಿ ತೂಕವಿರುವ ಸಿಲಿಂಡರ್ಗಳನ್ನು ಮಹಡಿ ಮನೆಗಳಿಗೆ ಸಾಗಿಸಲು ಬಹಳ ಕಷ್ಟವಾಗುತ್ತಿತ್ತು. ಫೈಬರ್ ಸಿಲಿಂಡರ್ ಸಾಗಿಸಲು ಸುಲಭವಾಗಲಿದ್ದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದರು.
ತರ ಅಡ್ವರ್ಟೈಸ್ ಮಾಡಿದ್ದಾರೆ ಅಂದ್ರೆ ಆ ತರ ಏನಾದ್ರು ಪ್ರಾಬ್ಲಮ್ ಆಯ್ತು ಕಂತ್ಕೊಂಡ್ಬಿಡುತ್ತೆ, ಪ್ಲಾಸ್ಟಿಕ್ ಕವರ್ ಕಂತ್ಕೊಳ್ಳುತ್ತಲ್ಲ ಅದೇ ತರ ಕಂತ್ಕೊಂಡ್ಬಿಡುತ್ತೆ. ಸೊ ಮನೇಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಕೇಂದ್ರ ಸರ್ಕಾರದವರು ಈ ಫೈಬರ್ ಸಿಲಿಂಡರ್ ತಂದು ತುಂಬಾ ಉಪಯೋಗ ಮಾಡಿದ್ದಾರೆ.